ಒಂದು ಒಳ್ಳೆ ಕ್ವಾಲಿಟಿ ಇರುವಂಥ ಮಟನ್ನು.
ನಮ್ಮದೆಲ್ಲ ಪ್ರೈಸ್ ತುಂಬ ಕಮ್ಮಿ ಐತೆ. ಒಂದು ಸತಿ ಬಂದು ನೋಡಿ, ಆಮೇಲೆ ಹೇಳಿ.
ಓಕೆ, ಹಾಯ್, ಹೆಲೋ, ನಮಸ್ಕಾರ. ನಿಮಗೆಲ್ರಿಗೂ ನಮ್ಮ Food-Diaries ಚಾನಲ್ಗೆ ಸ್ವಾಗತ. ನಾವಿವತ್ತು ವಿಸಿಟ್ ಮಾಡಿದ್ದೀವಿ ನಮ್ಮ ಹೆಮ್ಮೆಯ Mysuru ಇನ Mandi Mohallaಗೆ. Mandi Mohallaದಲ್ಲಿ ಒಂದು ನಾನ್ ವೆಜ್ ರೆಸ್ಟೋರೆಂಟ್ ಇದೆ. ಆ ರೆಸ್ಟೋರೆಂಟ್ ಹೆಸರು ಬಂದು Mysuru Pulao ಅಂತ. ಇದು ಲೊಕೇಟ್ ಆಗಿರೋದು ಓಲ್ಡ್ Private Bus Stand ಆಪೋಸಿಟಲ್ಲಿ ನಿಮಗೆ ಒಂದು ರೋಡ್, Wesley Road ಅಂತ ಸಿಗುತ್ತೆ. ಅಲ್ಲೇ ಇದು ಲೊಕೇಟ್ ಆಗಿರೋದು. ತುಂಬ ನಿಯರು ಸಯ್ಯಾಜಿರವ್ರ ಏನು ಮೇಯ್ನ್ ರೋಡ್ ಇದೆ ಅದಕ್ಕೆ ತುಂಬ ಹತ್ತಿರದಲ್ಲಿದೆ. ಇನ್ನೂ ಈಸಿಯಾಗಿ ಹೇಳಬೇಕು ಅಂತಂದರೆ ಅಲ್ಲಿ ಪೆಟ್ರೋಲ್ ಬಂಕ್ ಇದೆ Private Bus Stand ಪಕ್ಕ, ಅದರ ಆಪೋಸಿಟಲ್ಲೇ ಈ ಹೋಟೆಲ್ ಲೊಕೇಟ್ ಆಗಿರೋದು. ಬನ್ನಿ ಅವ್ರನ್ನೇ ಮಾತಾಡ್ಸೋಣ, ಇಲ್ಲಿ ಏನೇನು ಸಿಗುತ್ತೆ, ನಾವು ಒಂದಷ್ಟು ಫುಡ್ಡನ್ನು ತಗೊಂಡು ಟೇಸ್ಟ್ ನೋಡೋಣ. ಬನ್ನಿ ಅವ್ರನ್ನೇ ನೋ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ, Umesh ಅಂತ.
ಸರ್ ನಿಮ್ಮ ಹೆಸರು? Umesh ಅವರೇ, ನಿಮ್ಮ ಹೋಟೆಲ್ಲು Mysuru Pulao ಯಾವಾಗ ಹೋಟೆಲ್ ಓಪನ್ ಮಾಡಿ?
ನಮ್ಮದು ಹೋಟ್ಲು ಸ್ಟಾರ್ಟಾಗಿ ಒಂದು ಟೂ ಇಯರ್ಸ್ ಆಯಿತು.
ಓಕೆ,
ಟೂ ಇಯರ್ಸಿಂದ ಏನು ಚೆನ್ನಾಗಿ ನಡೀತಾ ಇದೆ.
ಕಸ್ಟಮರ್ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ?
ಕಸ್ಟ್ ಕಸ್ಟಮರ್ ರೆಸ್ಪಾನ್ಸು ಚೆನ್ನಾಗಿದೆ. ನಮ್ಮಲ್ಲಿ ಎಲ್ಲ ಕಮ್ಮಿ ಇದೆ ರೇಟು.
ಓಕೆ,
ಒಂದು ಸತಿ ಬಂದು ಟೇಸ್ಟ್ ನೋಡಲಿ, ಟೇಸ್ಟ್ ನೋಡಿ ಆಮೇಲೆ ಅವರು ರಿಟರ್ನ್ ಹೇಳಲಿ.
ಅವ್ರ ರೆಸ್ಪಾ ಹೇಳಿ ಅವಳೆ.
ಆವಾಗ ಅವ್ರು ಏನಾರ ಚೆನ್ನಾಗಿಲ್ಲ ಅಂದರೆ ಆಮೇಲೆ ಅವರು ಹೇಳಲಿ.
ಓಕೆ,
ಏನೇ ಇದ್ದರೂ ನಾವು ಚೇಂಜ್ ಮಾಡ್ತೀವಿ. ಬಂದು ಒಂದು ಸತಿ ಒಂದು ಸತಿ ಅವರು ಏ ನೋಡಲಿ ಬಂದು, ದಯವಿಟ್ಟು ಒಂದು ಸತಿ ಬಂದು ನೋಡಿ.
ಎಲ್ಲನೂ ಒಪ್ಕೋತೀರಾ ಬೇಕಾದರೆ? ಒಂದು ಟ್ರೈ ಮಾಡಬೇಕು.
ಆಮೇಲೆ mutton pulao, chicken pulao, mutton chops, chicken chops, keema, ಬೋಟಿ, ತಲೆ ಮಾಂಸ, ಫಿಶ್ಶು, ಕಾಲು ಸೂಪು ಎಲ್ಲ ಸಿಗುತ್ತೆ.
ಓಕೆ, ನಿಮ್ಮಲ್ಲಿ ಏನೇನು ಸಿಗುತ್ತೆ?
ಒಂದು ಸತಿ ಟ್ರೈ ಮಾಡಿ ಬಂದು ಟೇಸ್ಟ್ ನೋಡಿ.
ಓಕೆ, ಇದು ಬೆಳಗ್ಗೆ ಎಷ್ಟು ಗಂಟೆಗೆ ಓಪನ್ ಮಾಡ್ತೀರಾ?
ಬೆಳಗ್ಗೆ ಎಂಟು ಗಂಟೆಗೆ ಓಪನ್ ಮಾಡ್ತೀವಿ, ಸಾಯಂಕಾಲ ಹತ್ತುವರೆ ಹನ್ನೊಂದು ಗಂಟೆ ಗಂಟನೂ ಇರುತ್ತೆ.
ಬೆಳಗ್ಗೆ ಏನೇನು ಸಿಗುತ್ತೆ?
ಬೆಳಗ್ಗೆ ಕಾಲು ಸೂಪು, ಇಡ್ಲಿ, ಬೋಟಿ, ತಲೆ ಮಾಂಸ, ದೋಸೆ, ಮಟನ್ ಪಲಾವ್, ಚಿಕನ್ ಪಲಾವ್ ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ.
ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ. ಮಧ್ಯಾಹ್ನಕ್ಕೂ ಅಷ್ಟೇ
ಮಧ್ಯಾಹ್ನ ಮಧ್ಯಾಹ್ನ ದೋಸೆ ಇಡ್ಲಿ ಸಿಗೋಲ್ಲ, ಮಿಕ್ಕಿದ್ದೆಲ್ಲ ಸಿಗುತ್ತೆ.
ಇದೆಲ್ಲ ಸಿಗುತ್ತೆ. ರಾತ್ರಿ ಇರುತ್ತಾ?
ಹ್ಞೂ, ರಾತ್ರಿಯೂ ಇರುತ್ತೆ ಕಂಟಿನ್ಯೂಸು.
ಕಂಟಿನ್ಯೂಸ್? ಓಕೆ, ನಿಮ್ಮದು ಹೋಟೆಲ್ ಯಾವತ್ತು ಕ್ಲೋಸ್ ಇರುತ್ತೆ ಅಂತ?
ಸೋಮವಾರ ಮಾತ್ರ ಕ್ಲೋಸು, ಇನ್ನು ಮಿಕ್ಕಿದ ದಿನ ಎಲ್ಲನೂ ಓಪನ್ ಇರುತ್ತೆ.
ಓಕೆ ಓಕೆ ನಾನೀಗ ತಗೊಂಡಿದ್ದೀನಿ ಕಾಲು ಸೂಪು ವಿತ್ ಒಂದು ಒಳ್ಳೆ ಕಾಲು ಕೊಟ್ಟಿದ್ದಾರೆ ಒಂದು ಬೌಲಲ್ಲಿ. ತಲೆ ಮಾಂಸ, ಬೋಟಿ ಮತ್ತು mutton chops, mutton kurma, mutton kurma ಅನಿಸುತ್ತೆ ಕೊಟ್ಟಿದ್ದಾರೆ. ಒಳ್ಳೆ ನಳ್ಳಿ ಮೂಳೆನ ಕೊಟ್ಟಿದ್ದಾರೆ, ಸಕ್ಕತ್ತಾಗಿದೆ. ಮಟನ್ ಚಾಪ್ಸ್ ಅನ್ಸುತ್ತೆ, ಮಟನ್ ಚಾಪ್ಸ ಇದು, ಮಟನ್ ಚಾಪ್ಸು. ಮತ್ತು ಜೊತೆಗೆ ಇಲ್ಲಿ ಫೇಮಸ್ಸು ಪಲಾವ್, ಮಟನ್ ಪಲಾವು ಅದನ್ನು ಕೊಟ್ಟಿದ್ದಾರೆ. ಒಂದು ಫುಲ್ ಮಟನ್ ಪಲಾವ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಸರ್ವಿಸ್ ಕೊಟ್ಟಿದ್ದಾರೆ. ಇದು ಗ್ರೇವಿ ಬಂದು ಚಾಪ್ಸ್, ಮಟನ್ ಚಾಪ್ಸ್ದು ಗ್ರೇವಿ, ಒಳ್ಳೆ ಕಾಂಬಿನೇಷನ್ನು. ರೈತ ಎಲ್ಲ ತಗೊಂಡಿದ್ದೀನಿ. ಈಗ ಒಂದೊಂದಾಗಿ ಟ್ರೈ ಮಾಡೋಣ, ಟೇಸ್ಟ್ ಹೇಗಿದೆ ನೋಡೋಣ. ಕಾಲು ನೋಡಿ ನೀವು, ಒಂದು ಪರ್ಫೆಕ್ಟ್ ಆಗಿರೋಂಥ ಒಂದು ಕ್ವಾಂಟಿಟಿ ಚೆನ್ನಾಗಿರೋವಂಥ ಒಂದು ಕಾಲು ಸೂಪು. ಕಾಲು ಕಾಲು ಸೂಪಲ್ಲಿ ಡಿಪ್ ಮಾಡಿದಾಗ ಆ ಸೂಪಲ್ಲಿರೋ ಮಸಾಲೆ, ಆ ಗ್ರೀನಿಶ್ ಮಸಾಲೆ ನಿಮ್ಗೆ ಕಾಣಿಸ್ತಾ ಇದೆ. ಸೂಪ್ ಹಾಕೊಂಡ್ರೆ ಒಂಥರ ಬಾಯಲ್ಲಿ ನೀರೂರುತ್ತೆ ಆ ಕಾಲು ಸೂಪ್ ನೋಡ್ತಾ ಇದ್ರೆ. ಮೈಂಡ್ ಬ್ಲೋವಿಂಗ್ ಟೇಸ್ಟ್ ಕಾಲು ಸೂಪು. ನೀವೇ ನೋಡ್ತಾ ಇದ್ದೀರಾ ಸೈಜ್ ನೋಡಿ, ಬಟ್ ಮಸಾಲ ಫ್ಲೇವರ್ ಮಾತ್ರ ಸಕ್ಕತ್, ನಾಲ್ಗೆಗೆ ರುಚಿ ಸಕ್ಕತ್ತಾಗಿದೆ. ಈಗ ಟೇಸ್ಟ್ ನೋಡೋಣ ಸೂಪ್ದು. ಲೈಟಾಗಿ ಒಂಚೂರು ಉಪ್ಪು ಜಾಸ್ತಿ ಇದೆ, ಬಟ್ ಟೇಸ್ಟ್ ಅಂತೂ ಅಲ್ಟಿಮೇಟು. ನಾನು ಯಾವಾಗಲೂ ಸಜೆಸ್ಟ್ ಮಾಡೋದು ನಿಮಗೆ, ಮಾರ್ನಿಂಗ್ ಬಂದಾಗ ಕಾಲು ಸೂಪು ಫ್ರೆಶ್ ಆಗಿರೋಂಥ ಬಿಸಿ ಬಿಸಿಯಾದಂಥ ಕಾಲು ಸೂಪ್ ಸಿಗುತ್ತೆ ಬೆಳಗ್ಗೆನೇ ಬಂದರೆ ನಿಮಗೆ. ಆಮೇಲೆ ಹೋಗ್ತಾ ಹೋಗ್ತಾ ಇರುತ್ತೆ, ತಣ್ಣಗಾಗಿರುತ್ತೆ, ಬಟ್ ಆಲ್ಮೋಸ್ಟ್ ಬೆಳಗ್ಗೆ ಹೊತ್ತು ಒಳ್ಳೆಯದು ಅಂತ ನನ್ನ ಸಜೆಷನ್ನು. ಆ ಕಾಲಂದು ಏನು ಮಟನ್ ಇದೆ ಅದರದ್ದು ಜಿಡ್ಡು ಹಂಗೇನೆ ತೇಲ್ತಾ ಇದೆ, ಮತ್ತು ಚೆನ್ನಾಗಿ ಹದವಾಗಿ ಬೇಯಿಸಿರೋದ್ರಿಂದ ಆ ರಸ ಎಲ್ಲ ಚೆನ್ನಾಗಿ ಹಿಡ್ಕೊಂಡಿದೆ. ಅದಕ್ಕೆ ಆದಷ್ಟು ನೀವು ಕಾಲು ಸೂಪೇ ಆಗಲಿ ಯಾವುದೇ ಐಟಮ್ಸ್ ಆಗಲಿ ನೀವು ಹೋಟೆಲ್ಗೆ ಬಂದರೆ ಆರ್ಡ್ರು ಮಾಡಿ ಅಲ್ಲೇ ಫ್ರೆಶ್ ಆಗಿ ತಿಂದರೆ ನಿಮಗೆ ಆ ಫ್ರೆಶ್ನೆಸ್ ಸಿಗುತ್ತೆ. ಪಾರ್ಸಲ್ ತೊಗೋಗ್ಬೋದು, ಇಲ್ಲ ಅಂತಲ್ಲ, ಬಟ್ ಒಂದು ಒಕೇಶನಲ್ಲಿ ಬಂದು ಟ್ರೈ ಮಾಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಆ ಫ್ರೆಶ್ನೆಸ್ಸು, ಆ ಘಮ್ ಅನ್ನುತ್ತೆ ನೋಡಿ, ನಿಜವಾಗ್ಲೂ ನೀವು ಫಿದಾಗೋಗ್ತೀರ. ಮತ್ತು ಸರ್ವಿಸ್ ಎಲ್ಲ ಚೆನ್ನಾಗಿದೆ, ಸ್ಪೇಸ್ ಇದೆ, ಫ್ಯಾಮಿಲಿ ಎಲ್ಲ ಬಂದು ಟ್ರೈ ಮಾಡ್ಬೋದು. ಈಗ ತಗೊಂಡಿದ್ದೀನಿ ಮಟನ್ ಪಲಾವು, ಟೇಸ್ಟ್ ನೋಡ್ತಾಯಿದ್ದೀನಿ, ನೋಡೋಣ ಎಷ್ಟು ಪೀಸ್ ಕೊಟ್ಟಿದ್ದಾರೆ. ಒಂದು ಒಳ್ಳೆ ಹ್ಯೂಜ್ ಕ್ವಾಂಟಿಟಿ ಇರುವಂಥ, ಕೈಯಲ್ಲೇ ಬ್ರೇಕ್ ಆಗ್ತಾ ಇರುವಂಥ ಮಟನ್ ಪಲಾವು. ಮಟನ್ನು ಒಂದು ಒಳ್ಳೆ ನಳ್ಳಿ ಮುಳೆ ಸಿಕ್ಬಿಟ್ಟಿದೆ ನನಗೆ. ಸಕ್ಕದಾಗಿರೋಂಥ ಪೀಸು, ಅಪ್ಪ ಸಕ್ಕದಾಗಿದೆ. ಒಂದು ನಾಲ್ಕು ಪೀಸು ಮಟನ್ ಪಲಾವಲ್ಲಿ. ರೈಸು ಅಷ್ಟೇ ಬಿಡಿ ಬಿಡಿಯಾಗಿ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ರೈಸೇ ಹಾಕಿದ್ದಾರೆ. ಕ್ವಾಂಟಿಟಿ ಒಬ್ರಿಗಂತೂ ಸಫಿಷಿಯೆಂಟು, ನೋಡಿದ್ರೆ ಗೊತ್ತಾಗುತ್ತೆ. ಸಕ್ಕದಾಗಿದೆ ರೈಸು, ಒಳ್ಳೆ ಮಲ್ಲಿಗೆ ರೈಸು. ಪಲಾವ್ಗೆ ಏಳು ಮಾಡಿದಂಥ ಒಂದು ಒಳ್ಳೆ ಮಸಾಲೆ ಗ್ರೇವಿ ಜೊತೆ ತಿನ್ನೋಣ ರೈಸು. ಮಟನ್ ಚಾಪ್ಸ್ದು ಗ್ರೇವಿ ಒಳ್ಳೆ ತಿಕ್ಕಾಗಿ ಘಮ್ ಅಂತ ಇದೆ. ರೈಸ್ಗೆ ಗ್ರೇವಿ ಬಂದು ಒಂದು ಅದ್ಭುತವಾದಂಥ ಒಂದು ಕಾಂಬಿನೇಷನ್ ಅಂತ ಹೇಳ್ಬೋದು. ಗ್ರೀನ್ ಮಸಾಲ ಚಾಪ್ಸ್ದು ಗ್ರೇವಿ ಇದು. ಯಾವ್ದು ಬೇಕಾದ್ರೂ ಕೊಡ್ತಾರೆ, ನಾನು ಇದನ್ನು ಕೇಳಿದೆ, ಕೊಟ್ಟಿದ್ದಾರೆ. ಮಟನ್ ಚಾಪ್ಸ್ದು ಗ್ರೇವಿ ಕೇಳಿದೆ. ರೈಸ್ ಬಗ್ಗೆ ಮಾತಾಡೋಂಗೆ ಇಲ್ಲ, ವಂಡರ್ಫುಲ್ ಟೇಸ್ಟ್ ಅಂತ ಹೇಳ್ಬೋದು ರೈಸು. ಜೊತೆಗೆ ಒಂದು ಸೂಪರ್ಬ್ ಆಗಿರುವಂಥ ಮಟನ್ ಪೀಸ್ ತಗೊಂಡಿದ್ದೀನಿ ನೋಡಿ. ಕೈಯಲ್ಲಿ ಎಷ್ಟು ಚೆನ್ನಾಗಿ ಬ್ರೇಕ್ ಆಗ್ತಾಯಿದೆ ಅಂದರೆ, ಎಷ್ಟು ಒಂದು ಒಳ್ಳೆ ಮಟನ್ನು ಮತ್ತು ಒಂದು ಒಳ್ಳೆ ಕ್ವಾಲಿಟಿ ಇರುವಂಥ ಮಟನ್ನು ಕೈಯಲ್ಲೇ ಬ್ರೇಕ್ ಆಗ್ತಾಯಿದೆ. ಅಷ್ಟು ಸ್ಮೂತಾಗಿ ಚೆನ್ನಾಗಿ ಬೇಯಿಸಿದ್ದಾರೆ.
ಟೇಸ್ಟ್ ಅಂತೂ ಒಂದು ಲೆವೆಲಲ್ಲೇ ಇದೆ ಮಟನ್ನು, ಸಖತ್ತಾಗಿದೆ. ಕೆಲವೊಂದು ಕಡೆ ಏನು ಮಾಡ್ತಾರೆ, ಪಲಾವ್ ರೈಸೇ ಒಂದು ಕಡೆ, ಮಟನ್ನೇ ಒಂದು ಕಡೆ ಮಿಕ್ಸ್ ಮಾಡ್ಕೊಟ್ಬಿಡ್ತಾರೆ. ಬಟ್ ಇಲ್ಲಿ ನೀವೇ ನೋಡಿದ್ರಿ ಮೇಕಿಂಗು, ಒಂದು ಅದ್ಭುತವಾದಂಥ ಒಂದು ಪಲಾವ್ ಕೊಟ್ಟಿದ್ದಾರೆ. ಮೇಕಿಂಗ್ ಎಲ್ಲ ಸೂಪರಾಗಿದೆ. ಪ್ರೈಸ್ ಬಂದು ಟೂ ಸೆವೆಂಟಿ ಅಂತ ಹೇಳಿದ್ರು ಮಟನ್ ಪಲಾವು. ವರ್ತಿದೆ, ಕ್ವಾಂಟಿಟಿ ಮತ್ತು ಟೇಸ್ಟು ಎಲ್ಲ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ವರ್ತಿದೆ. ಮತ್ತು ಪಾರ್ಕಿಂಗ್ದೇನು ತೊಂದರೆ ಇಲ್ಲ. ಸ್ವಲ್ಪ ಮೇಯ್ನ್ ರೋಡ್ಗೆ ಒಂದು ಸ್ವಲ್ಪ ಹತ್ರನೇ ಆಗಿರೋದ್ರಿಂದ ನಿಮಗೆ ಸ್ಪೇಸ್ ಚೆನ್ನಾಗಿದೆ. ಬೋಟಿ ತೊಗೊಂಡಿದ್ದೀನಿ, ಒಳ್ಳೆ ತಿಕ್ಕಾಗಿರುವಂಥ ಗ್ರೇವಿ. ಆಲ್ಮೋಸ್ಟ್ ಬೋಟಿಗೆ ಏನೇನು ಹಾಕಬೇಕು, ಲಿವರು, ಗುಂಡ್ಕಾಯಿ ಮತ್ತು ಮಣ್ಣಿಲಿ ಅಂತಾರಲ್ಲ ಅದು ಆಲ್ಮೋಸ್ಟ್ ಎಲ್ಲ ಕೊಟ್ಟಿದ್ದಾರೆ. ಟೇಸ್ಟ್ ಒಂದಕ್ಕಿಂತ ಒಂದಿದೆ, ಸಖತ್ತಾಗಿದೆ. ಒಂದು ಒಳ್ಳೆ ಮಣ್ಣಿಲಿ ತುಂಬ ಒಳ್ಳೆಯದು. ಮಕ್ಕಳಿಗೆ ಚಿಕ್ಕದ್ರಿಂದನೇ ಬೋಟಿ, ತಲೆ ಮಾಂಸ ಎಲ್ಲ ಟೇಸ್ಟನ್ನು ಟ್ರೈ ಮಾಡಿಸ್ಬೇಕು. ಯಾಕೆ ಅಂತಂದರೆ ದೊಡ್ಡವರಾದಮೇಲೆ ಅದೆಲ್ಲ ನೋಡೇ ಇರಲ್ಲ, ಅವ್ರು ಇಷ್ಟಪಡೋದಿಲ್ಲ. ನೀವು ಬಿಗಿನಿಂಗಿಂದಲೇ ತಿನ್ಸ್ಕೊಬಂದರೆ ತುಂಬ ಒಳ್ಳೆಯದು. ಫ್ಯಾಟು ಜಾಸ್ತಿ ನಿಮಗೆ ಕೊಲೆಸ್ಟ್ರಾಲ್ ಥರದ್ದು ಯಾವುದೂ ಸಿಗಲ್ಲ ನಿಮಗೆ. ಎಲ್ಲ ಸಾಫ್ಟ್ ಐಟಮ್ಸ್ ಅಂತ ಹೇಳ್ಬೋದು ಕುರಿ ಮಾಂಸದಲ್ಲಿ. ಸೂಪರ್ವಾಗಿದೆ ಟೇಸ್ಟು. ಈಗ ನಾನು ಟ್ರೈ ಮಾಡ್ತಾ ಇರೋದು ತಲೆ ಮಾಂಸ. ಸಖತ್ ಪೀಸ್ ಕೊಟ್ಬಿಟ್ಟಿದ್ದಾರೆ, ಸಖತ್ ಪೀಸ್ ಕೊಟ್ಟಿದ್ದಾರೆ. ಏನ್ರಿ ಇದು, ಎಷ್ಟು ಸಖತ್ತಾಗಿ ಬೇಯಿಸಿದ್ದಾರೆ. ಇಷ್ಟು ದಪ್ಪದ ಪೀಸ್ ಕೊಟ್ಟರೆ ಯಾರು ತಾನೇ ಫಿದಾಗಲ್ಲ ಹೇಳಿ. ನೋಡಿಲಿ, ಸಖತ್ತಾಗಿದೆ ಸೈ ಸೈಜು. ಬೆಣ್ಣೆ ಬೆಣ್ಣೆ ಥರ ಕರ್ಗೋಗ್ತಾ ಇದೆ. ಒಂದು ಬೈಟ್ ಟ್ರೈ ಮಾಡೋಣ. ಕುಕ್ಕಿಗೆ ಇಲ್ಲಿಂದನೇ ಹ್ಯಾಟ್ಸ್ ಆಫ್ ಹೇಳಬೇಕು. ಒನ್ ಆಫ್ the favourite ತಲೆ ಮಾಂಸ, ಮಿಸ್ ಮಾಡಲೇಬಾರ್ದು. ತುಂಬ ಕಡೆ ಇಷ್ಟೊಂದು ಮಸಾಲೆ ಎಲ್ಲ ಇಷ್ಟು ಚೆನ್ನಾಗಿ ಹಾಕಿ ಸ್ಯಾಟಿಸ್ಫೈಡ್ ಆಗಬೇಕು. ಮೇಯ್ನು ಮಾಡೋದಲ್ಲ, ಸ್ಯಾಟಿಸ್ಫೈಡ್ ಆಗಬೇಕು. ಈಗ ನಾನು ಟ್ರೈ ಮಾಡ್ತಾಯಿದ್ದೀನಿ ಮಟನ್ ಕುರ್ಮಾ. ಸಕ್ಕತ್ತಾಗಿರೋ ಅಂಥ ಒಳ್ಳೆ ಪೀಸು.
ನೀವು ಸ್ಟಾರ್ಟರ್ಸ್ ತೊಗೊಂಡ್ರೆ ನಿಮಗೆ ಮಟನ್ ಆಗಿರಲಿ, ಬೋಟಿ ಆಗಿರಲಿ, ಮತ್ತು ತಲೆ ಮಾಂಸ ಆಗಿರಲಿ, ಪೀಸ್ಗಳು ತುಂಬ ಹೈಲೈಟ್ ಆಗಿದೆ. ತುಂಬ ಚೆನ್ನಾಗಿ ಪೀಸ್ ಕಟ್ಟಿಂಗ್ ಮಾಡಿದ್ದಾರೆ. ಎಲ್ಲ ಹ್ಯೂಜ್ ಕ್ವಾಂಟಿಟಿ ಇದೆ. ಸೈಜ್ ಬಂದು ಮೈನ್ ಕೋರ್ಸು ನಿಮಗೆ ಮಟನ್ ಪಲಾವಲ್ಲಿ ಅದೇ ಬೇರೆ ಥರ ಮಟನ್ ಪೀಸ್ಗಳ ಟೇಸ್ಟು. ಈ ಸ್ಟಾರ್ಟರ್ಸ್ಗಳಲ್ಲಿ ಏನು ಗ್ರೇವಿ ಹಾಕಿದ್ದಾರೆ, ಆ ಗ್ರೇವಿ ಹಚ್ಕೊಂಡ್ರೆ ಟೇಸ್ಟೇ ಒಂಥರ. ಮಸಾಲೆ ಒಂಥರ ಮೈಲ್ಡ್ ಸ್ಪೈಸಿ, ಬಟ್ ಹೆವಿ ಇಲ್ಲ, ಸ್ಪೈಸಿ ಹೆವಿ ಇಲ್ಲ ನಿಮಗೆ. ಈಗ ನಾನು ತೊಗೊಂಡಿದ್ದೀನಿ ಕೈಮಾ. ಕೈಮಾ ಎರಡು ಕೈಮಾ ಕೊಟ್ಟಿದ್ದಾರೆ, ಒಂದು ಹಾಫ್ ಕೈಮಾ ಇದು. ತುಂಬ ಚೆನ್ನಾಗಿ ಬ್ರೇಕ್ ಆಗ್ತದೆ. ಅದರಲ್ಲಿ ಮಿಕ್ಸ್ ಜಾಸ್ತಿ ಏನು ಮಿಕ್ಸ್ ಮಾಡಿಲ್ಲ, ಆ್ಯಕ್ಚುಲಿ ಆಲ್ಮೋಸ್ಟ್ ಎಲ್ಲ ಮಟನ್ನೇ ಕಾಣಿಸ್ತಾ ಇದೆ ನಿಮಗೆ. ನಾಲ್ಗೆಗೆ ನಿಮಗೆ ಎತ್ತು ಕಾಣಿಸುತ್ತೆ ಆ ಕೈಮಾಲಿ ಹಾಕಿರೋವಂಥ ಮಸಾಲೆ ಇದೆಯಲ್ಲ, ಸ್ವಲ್ಪ ಹುಳುಳಿ ಆಗಿದೆ, ಬಟ್ ಚೆನ್ನಾಗಿದೆ ಟೇಸ್ಟು, ಒಂಥರ ಡಿಫ್ರೆಂಟ್ ಆಗಿದೆ. ಮತ್ತು ಕೈಮಾಗೆ ಸೆಲೆಕ್ಟ್ ಮಾಡೋವಂಥ ಮಟನ್ ಪೀಸ್ಗಳಿರುತ್ತಲ್ಲ, ಅದು ಹಾರ್ಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಸಾಫ್ಟಾಗಿರೋಂಥ ಸ್ಮೂತಾಗಿರೋಂಥ ಒಂದು ಕೈಮಾ ನಿಮ್ಗೆ ಎಲ್ಲೂ ಫೀಲ್ ಆಗಲ್ಲ ನಿಮಗೆ ಹಾರ್ಡಿದೆ ಅನ್ಸುತ್ತಾ, ಇಲ್ಲ, ಸ್ಮೂತಾಗಿದೆ. ನಿಮಗೆ ನಾವು ಆಲ್ಮೋಸ್ಟ್ ಎಲ್ಲ ಟ್ರೈ ಮಾಡಿದ್ದೀವಿ. ಮಟನ್ ಚಾಪ್ಸ್ ಟ್ರೈ ಮಾಡಿದ್ದೀವಿ, ತಲೆ ಮಾಂಸ ಟ್ರೈ ಮಾಡಿದ್ದೀವಿ, ಕೈಮಾ ಟ್ರೈ ಮಾಡಿದ್ದೀವಿ, ಕಾಲು ಸೂಪ್ ಟ್ರೈ ಮಾಡಿದ್ದೀವಿ, ಮಟನ್ ಪುಲಾವು ಮತ್ತು ಬೋಟಿ ಎಲ್ಲ ಟ್ರೈ ಮಾಡಿದ್ದೀವಿ. ಇಲ್ಲಿ ಇದ್ರ ಜೊತೆಗೆ ನಿಮಗೆ ಸ್ಟಾರ್ಟರ್ಸ್ಗಳಲ್ಲಿ ಚಿಕನ್ ಕಬಾಬು, ಫಿಶ್ಶು ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ. ಮೆನು ಕಾರ್ಡಲ್ಲಿ ನೋಡಿ ನಿಮಗೆ ಗೊತ್ತಾಗುತ್ತೆ. ನಿಮ್ಗೆ ಇಷ್ಟವಾಗಿರೋ ಐಟಮ್ ತಗೊಳ್ಳಿ, ಟೇಸ್ಟ್ ನೋಡಿ, ಎಂಜಾಯ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.